ಪತ್ರಿಕಾ ಮಾಧ್ಯಮದ ಮಿತ್ರರೇನು, ದೃಶ್ಯ ಮಾಧ್ಯಮದ ಮಿತ್ರರೇನು ಸುರುಕಾದ ಸ್ವಾಗತ ಮಲ್ತೊಂದು, ವಿಜಯದಶಮಿ ಕೈತಲ್ ಬಂದಾಗ ನಮಕ್ ಮಾತೆರೆಗ್ಲ ರಡ್ಡ್ ಆಲೋಚನೆ ಮನಸ್ಸಿಗೆ ಬರ್ಪುಂಡು. ಒಂಜಿ ಮಂಗಳೂರು ದಸರಾದ ಶೋಭಾಯಾತ್ರೆ, ಪಿರೊಂಜಿ ಈ ಮಂಗಳೂರು ದಸರಾದ ಶೋಭಾಯಾತ್ರೆದ ಪ್ರಯುಕ್ತ ನಡಪುನಂಚಿನ ಈ ಪಿಲಿನಲಿಕೆ ಕಾರ್ಯಕ್ರಮ. ಈ ಪಿಲಿನಲಿಕೆ ಕಾರ್ಯಕ್ರಮ ಇನಿ ಪತ್ತನೇ ಎಸಲುಗು ಬೋಡು ತಿಂದಾಂಡ ಐಕ್ ಮಲ್ಲ ಮಟ್ಟದ ಸಹಕಾರ ಕೊಡುಗೆ ಕೊರ್ತಿನಕುಲು ಎಂಕಲ್ನ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆದ ದೃಶ್ಯ ಬುಕ್ಕ ಪತ್ರಿಕಾ ಮಾಧ್ಯಮದ ಮಿತ್ರರ್ನಕುಲು. ಇನಿ ನಿಕಲ್ನ ಈ ಸಹಕಾರ ಇರ್ದು ಇನಿ ನಮ್ಮ ಈ ಪಿಲಿನಲಿಕೆ ಇನಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಟ್ಟುನಂಚಿನ ಒಂಜಿ ವ್ಯವಸ್ಥೆ ಆದಿತ್ತಿನಾಂಡ ಅವು ನಿಕುಲ್ ಕೊರ್ತಿನ ಪ್ರಚಾರದ ಮುಖಾಂತರ. ನಿಕುಲ್ ಕೊರ್ತಿನ ಪ್ರಚಾರ ಇರ್ದು ಇನಿ ನಮ್ಮ ಪಿಲಿವೇಶ ತಂಡದ ಕುಲು ಇನಿ ರಾಜ್ಯಡ್ ಮಾತ್ರ ಅತ್ತ್, ರಾಷ್ಟ್ರಡ್ ಮಾತ್ರ ಅತ್ತ್, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪೋದು ಇನಿ ಪ್ರದರ್ಶನ ಮಲ್ತದು ಅಕ್ಲ್ನ ಈ ಒಂಜಿ ಈ ಕಸ್ ಕುಲ ಕಸುಬುನು ಅಕುಲು ಒಂಜಿ ವೃತ್ತಿಪರ ಕಸುಬುದ ಲೆಕ್ಕ ಮಲ್ಪೆರೆ ಸಹಕಾರ ಕೊರ್ತಿನಕುಲು ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮ, ಅಂಚನೆ ಸಮಸ್ತ ತುಳುನಾಡ್ದ ಜನಕುಲು. ಈ ವರ್ಷದ ಪಿಲಿನಲಿಕೆ ಎಸಲ್ ಪತ್ತೆತ್ತ ಕಾರ್ಯಕ್ರಮ ನಿಕ್ಲಿಗೆ ಮಾತೆರೆಗ್ಲ ಗೊತ್ತಿತ್ತಿನ ಲೆಕ್ಕನೆ ಶೋಭಾಯಾತ್ರೆದ ದುಮ್ನಾನಿ ಅಕ್ಟೋಬರ್ ಒಂಜನೇ ತಾರೀಕಿಗೆ ಪಿಲಿನಲಿಕೆ ಕಾರ್ಯಕ್ರಮ ಎಂಕುಲು ಮಂಗಳಾ ಸ್ಟೇಡಿಯಂ ಕ್ರೀಡಾಂಗಣಡ್ ವರ್ಷಂಪ್ರತಿ ನಡತಿನ ಲೆಕ್ಕನೆ ಈ ವರ್ಷ ನಡಪೆರುಂಡು. ಸರಿಸುಮಾರು ಪತ್ತರ ಗಂಟೆಗೆ ಆರಂಭ ಆಯಿನಂಚಿನ ಈ ಕಾರ್ಯಕ್ರಮ ರಾತ್ರಿ ಪತ್ತೊಂದು ಗಂಟೆ ಪದಿನಾರು ಗಂಟೆ ದುಲೈಡ್ ಮುಕ್ತಾಯ ಮಲ್ಪೆರೆ ಪ್ರಾಮಾಣಿಕವಾಯಿನಂಚಿನ ಪ್ರಯತ್ನ ಮಲ್ಪ. ಪ್ರತಿ ವರ್ಷದ ಲೆಕ್ಕನೆ ಈ ವರ್ಷ ಎಲ್ಲ ಪತ್ತು ತಂಡಲು ಭಾಗವಹಿಸುವ, ಆಹ್ವಾನಿತ ತಂಡಲಿಗೆ ಮಾತ್ರ ಅವಕಾಶ. ಪ್ರತಿ ವರ್ಷ ಒಂದೊಂದು ಹೊಸ ತಂಡಲಿಗೆ ಅವಕಾಶ ಕೊರ್ಪುನಂಚಿನ ಪ್ರಯತ್ನ ನಿಂಕುಲು ಮಲ್ತೊಂದುಲ್ಲ. ಅಂಚಾದ್ ಉಪ್ಪುನಾಗ ಈ ವರ್ಷ ಎಲ್ಲ ಪತ್ತು ತಂಡಗೆ ಎಂಕುಲು ಅವಕಾಶ ಕೊರೊಂದುಲ್ಲ. ವಿಶೇಷವಾದ ಪಿಲಿನಲಿಕೆ ಸ್ಥಾಪನೆ ಆಯಿ ಬೊಕ್ಕ, ಪಿಲಿನಲಿಕೆ ಪ್ರತಿಷ್ಠಾನ ಸ್ಥಾಪನೆ ಆಯಿ ಬೊಕ್ಕ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಡ್ ವಿಶೇಷವಾದ ಕಾಸರಗೋಡು ಜಿಲ್ಲೆ ಮುಟ್ಟಲ್ಲ ಇಂಚಿನ ಪಿಲಿವೇಷ ದಾರಿನಕುಲು ಪಿಲಿವೇಷ ತಂಡಲು ಒಂಜಿ ಪೊರ್ತುಡು ಯಾವ ನನ್ನ ಪಿಲಿವೇಷ ಪಾಡ್ನ ಬೊರ್ಚಿ ಪನ್ಪುನಂಚಿನ ನಿರ್ಧಾರಕ್ಕೆ ಬತ್ತಿತ್ತನ್ನ ಇನಿ ಅವೇ ತಂಡಲು ಪಿರ ಇನಿ ಮರುಜೀವ ಆವೊಂದುಂಡು. ಇನಿ ಅವೇ ತಂಡಲು ಇನಿ ಪಿರ ಬೊಲ್ಪುಗು ಬರೊಂದುಲ್ಲ. ಒಂದು ಪಿಲಿನಲಿಕೆ ಪ್ರತಿಷ್ಠಾನರ್ದು ಅತ್ತು ಇನಿ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆದ ಜನಕ್ಕುಲು ಇನಿ ಕೊರ್ತಿನಂಚಿನ ಪ್ರೀತಿ ಸಹಕಾರದ್ದು ಇನಿ ತಂಡದ ಅಕ್ಲೆಗ್ಲ ಇನಿ ಧೈರ್ಯ ಬೈದಿನಿ ಎಂಕ್ಲೆಗ್ಲ ನನ್ನಲ್ಲ ಎಂಕಲ ಈ ತಂಡನು ಮುಂದುವರಿಸುವಲಿಂದು. ಅಂಚಾದ ಪುನಗ ಈ ಸತಿದ ಈ ಕಾರ್ಯಕ್ರಮಕ್ಕೆ ಪತ್ತನೇ ವರ್ಷ ಆಯ್ನಗೋಸ್ಕರ ವಿಶೇಷವಾದ ದಾದಲ್ಲ ವಿಭಿನ್ನವಾದ ಕಾರ್ಯಕ್ರಮ ಮಲ್ಪೊಡು, ಜನಕ್ಲೆಗ್ ಮನೋರಂಜನೆದೊಟ್ಟಿಗೆ ನಮ್ಮ ಈ ಸಾಂಪ್ರದಾಯಿಕ ಸಾಂಪ್ರದಾಯಿಕ ಪಿಲಿನಲಿಕೆಯನ್ನು ಪ್ರದರ್ಶನ ಮಲ್ಪುನಂಚಿನ ಕೆಲಸ ಕಾರ್ಯ ಆವೋಡು ಪನ್ಪುನಂಚಿನ ಉದ್ದೇಶ ಒಂದು ನಮ್ಮ ನವೀನನ್ಯ ಪಟ್ನ ಲೆಕ್ಕನೆ ಈ ವರ್ಷ ಪ್ರಥಮ ಬಹುಮಾನನು ಪತ್ತು ಲಕ್ಷ ರೂಪಾಯಿ, ದ್ವಿತೀಯ ಬಹುಮಾನ ಐದು ಲಕ್ಷ ರೂಪಾಯಿ, ತೃತೀಯ ಬಹುಮಾನ ಮೂರು ಲಕ್ಷ ರೂಪಾಯಿ. ಮಾತ ಬತ್ತಿನಂಚಿನ ಆಹ್ವಾನಿತ ತಂಡದಕ್ಲೆಗ್ ಐವೈವ ಸಾವಿರ ರೂಪಾಯಿ ಪ್ರವೇಶ ಬತ್ತಿನಕ್ಲೆಗ್ ಒಂಜಿ ಪ್ರೋತ್ಸಾಹ ಬಹುಮಾನ. ಅಂಚನೆ ಆಜಿ ವೈಯಕ್ತಿಕ ಬಹುಮಾನಲುಲ್ಲ. ಅವು ಉತ್ತಮ ಬಣ್ಣಗಾರಿಕೆ ಆದಿಪ್ಪು, ಉತ್ತಮ ಮರಿಹುಲಿ ಆದಿಪ್ಪು, ಉತ್ತಮ ಕರಿಹುಲಿ ಆದಿಪ್ಪು, ಉತ್ತಮ ಮುಡಿ ಹಾರಿಸುವವರಿಗಾದಿಪ್ಪು, ಉತ್ತಮ ತಾಸೆಗಾದಿಪ್ಪು, ಅಂಚನೆ ಉತ್ತಮ ವೈಯಕ್ತಿಕ ಹುಲಿಗೆ. ಅಂಚ ಆಜಿ ವೈಯಕ್ತಿಕ ಬಹುಮಾನಲುಲ್ಲ, ಪ್ರತಿಯೊಂದು ಐವೈವ ಸಾವಿರ ಮೊತ್ತದ ಐ ಆಜಿ ವೈಯಕ್ತಿಕ ಬಹುಮಾನಲುಲ್ಲ. ಈ ಸತಿದ ಈ ಕಾರ್ಯಕ್ರಮನ ಉದ್ಘಾಟನೆ ಮಲ್ಪೆರೆ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ಲ, ರಾಜ್ಯಸಭಾದ ಸಂಸದರಾಯನಂಚಿನ ನಾಸೀರ್ ಹುಸೇನ್ಲ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಲ್ಪೆರೆ ಬರೋದಿಲ್ಲ. ಅಂಚನೆ ಈ ವರ್ಷ ಪತ್ತನೇ ವರ್ಷ అయినದಕ್ಕೋಸ್ಕರ ಸುಮಾರು ಜನ ಕನ್ನಡ ಚಲನಚಿತ್ರದ ಅಂಚನೆ ಹಿಂದಿದ ಖ್ಯಾತ ನಟಕುಲು, ಅಭಿನೇತರನಕುಲು ಈ ಸತ್ಯದ ಪಿಲಿನಲಿಕೆ ಕಾರ್ಯಕ್ರಮ ಬರೋದಿಲ್ಲ. ವಿಶೇಷವಾಗಿ ಪತ್ರಿಕಾಗೋಷ್ಠಿ ಒಂಜಿ ಸುನೀಲ್ ಅಣ್ಣನು, ಸುನೀಲ್ ಶೆಟ್ಟರನ್ನು ವಿಶೇಷವಾದ ಸಮಸ್ತ ತುಳುನಾಡದ ಜನಕಲ ಪರವಾದ ಒಂಜಿ ವಿಶೇಷವಾದ ಅಭಿನಂದನೆ. ದಾಯೆ ಪಂಡ ಆರು ಪ್ರತಿ ವರ್ಷಲ ಪಿಲಿನಲಿಕೆದ ಸಮಯನ ನಿಗದಿ ಮಲ್ತದ್ದು, ಮೀಸಲ್ದಿದ್ದು, ಐಗೋಸ್ಕರನೇ ಬರ್ತದೆ. ನಮ್ಮ ಈ ಸಂಪ್ರದಾಯನ ಒರಿಪವರು, ನಮ್ಮ ಈ ಸಂಪ್ರದಾಯ ಬೊಳೆಪವರು, ನಮ್ಮ ಈ ಸಂಪ್ರದಾಯನ ಅಂತಾರಾಷ್ಟ್ರೀಯ ಮಟ್ಟ ಪತಂಪೋರು ಪನ್ಪುನಂಚಿನ ಮನೋಭಾವನೆ ಒಂದು ಆತ್ಮಲ್ಲ ಒಂಜಿ ದಿಗ್ಗಜ ನಟರು ಇನ್ನು ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಬರ್ತದೆ. ನಮಕ್ ಶುಭಾರೈಕೆ ಮಲ್ಪು ಮಲ್ಪುನು ಮಾತ್ರ ನಮ್ಮ ಈ ತಂಡದ ಪ್ರೋತ್ಸಾಹ ಮಲ್ಪುನಂಚಿನ ಕೆಲಸ ಕಾರ್ಯ ಎಲ್ಲ ಮಲ್ತೊಂದು. ಅಂಚಾದುಪ್ಪುನಾಗ ಆರಂತೂ ಕಡಖಂಡಿತವಾದ ಬರ್ಪೇರು. ಅರ್ನೊಟ್ಟಿಗೆ ನಮ್ಮ ತುಳುನಾಡ್ದ ಪೆರ್ಮಾಯನಂಚಿನ ರಿಷಬ್ ಶೆಟ್ರು, ತುಳುನಾಡ್ದ ಪೆರ್ಮಾಯನಂಚಿನ ರಾಜ್ ಶೆಟ್ರು, ಅಂಚನೆ ಸುಮಾರು ಬೇತೆ ಜನಕುಲು, ಈ ಕ್ರಿಕೆಟ್ ಆಟಗಾರರ ನಕುಲು, ಅಂಚನೆ ಚಲನಚಿತ್ರ ನಟರ ನಕುಲು ಬರ್ರೆ. ಅವೇನು ನನದ ಪತ್ರಿಕಾಗೋಷ್ಠಿ ನಿಕ್ಲೆಗೈತ ಸಂಪೂರ್ಣವಾಯಿನಂಚಿನ ಮಾಹಿತಿ ಕೊರ್ಪ. ಬಹುಶಃ ಈ ಸತಿದ ಪಿಲಿನಲಿಕೆದ ಪತ್ತನೇ ವರ್ಷ ಆಯ್ನಗೋಸ್ಕರ ಎಂಕುಲು ಒಂಜಿ ಸರ್ಕಾರಿ ಶಾಲೆನ ಪಿಲಿನಲಿಕೆ ಪ್ರತಿಷ್ಠಾನದ ವತಿರ್ದು ಸರ್ಕಾರಿ ಶಾಲೆನ ದತ್ತು ದೆಪ್ಪುನಂಚಿನ ಕೆಲಸ ಕಾರ್ಯ ಎಲ್ಲ ಪಿಲಿನಲಿಕೆ ಪ್ರತಿಷ್ಠಾನದ ವತಿರ್ದು ಆ ಒಂದುಂಡು ಪನ್ಪುನೆತ ಪಾತೆರ ಪಂಡ್ರೆ ಇಚ್ಛಿಸಾವೆ. ಬಹುಶಃ ತಂಡಲು ಪೂರ ಇಡೀ ಒಂಜಿ ಮೂಜಿ ತಿಂಗಳ ದಿಂಚನೆ ಅಕಲ್ನ ಈ ಅಭ್ಯಾಸ ಪ್ರಾಕ್ಟೀಸ್ ಪೂರ ತಯಾರಿ ಮಾಡ್ತಿದ್ದೇವೆ. ಬಹುಶಃ ಈ ವರ್ಷ ಅಂತೂ ಹೋದ ವರ್ಷನೇ ನಮಕ್ ಪಿಲಿನಲಿಕೆದ ಪ್ರತಿಯೊಂಜಿ ತಂಡಲ ಒಂಜೊಂಜಿ ಎಡ್ಡೆ ನಾಡ. ಈ ವರ್ಷದ ಈ ವರ್ಷ ಅಂತೂ ಒಂಜಿ ಒಂಜಿ ಲೆವೆಲ್ ಜಾಸ್ತಿಯೇ ಮಲ್ತದಕ್ಕಲ್ಲ ಈ ಸತಿದ ಪ್ರಯತ್ನ ಒಂದು. ಅಂಚಾದುಪ್ಪುನಾಗ ನಮ್ಮ ಸಮಸ್ತ ತುಳುನಾಡದ ಜನಕ್ಲೆಗ್ ಅಕ್ಟೋಬರ್ ಒಂದನೇ ತಾರೀಕು ನಿಜವಾದ ಒಂದು ಪರ್ಬದನೆ ವಾತಾವರಣ ಆಪುಂಡು. ಯಾಕಂದ್ರೆ ಬೈದಿನಂಚಿನ ಮಾತ ತಂಡದಕ್ಕಲ್ಲ ಪ್ರದರ್ಶನ ಎಲ್ಲ ಆತೆ ಪೊರ್ಲಾದಿಪ್ಪುಂಡು. ವಿಶೇಷವಾದ ನಮ್ಮ ಕಾರ್ಯಕ್ರಮಕ್ಕೆ ಮೆರಗು ಕೊರ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾವಿದರ್ನಕುಲು ಬರೊಂದುಲ್ಲೆರ್. ಅಂಚನೆ ನಮ್ಮ ಕಾರ್ಯಕ್ರಮ ಮೆರೆಕೊರ್ರೆ ಕ್ರಿಕೆಟ್ ಆಟಗಾರರ್ನಕ್ಲೆಲ್ಲ ಲೆಪ್ಪರೆ ಪ್ರಯತ್ನ ಮಲ್ತೊಂದುಲ್ಲ. ಅಂಚಾದ್ ಪುನಗ ಖಂಡಿತವಾದ್ಲ ಒಂದು ನವರಾತ್ರಿ ಪರ್ಬದ ಒಂಜಿ ಬಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮ ಅದು ಮೂಡುದು ಬರ್ಪುಡು ಪನ್ಪುನೆತ ಒವ್ವೇ ರೀತಿದ ಸಂಶಯ ಬೊಚ್ಚಿ ಪನ್ಪುನೆತ ಪಾತೆರನ್ ಪನೊಂದು ನಿಕಲ ಸಹಕಾರ ಇಂಚನೆ ಪಿಲಿನಲಿಕೆಗ್ಲ ಪಿಲಿನಲಿಕೆ ಪ್ರತಿಷ್ಠಾನಗ್ಲ ಉಪ್ಪಡ್ ಕಲಾವಿದರ್ನಕ್ಲೆಗ್ ಪೋಷಣೆ ಮಲ್ಪುನಂಚಿನ ನಮ್ಮ ಮೂಲ ಉದ್ದೇಶ. ಈ ಕಲಾವಿದರ್ನಕುಲು ಅಶಕ್ತ ಕಲಾವಿದರ್ನಕುಲು ಮೆಕ್ಲ ಜೀವನಗ್ ದಾದಲ್ಲ ಮೆಕ್ಲೆಗ್ ಆದಾಯ ಆವೊಡು, ಮೆಕ್ಲ ಈ ಒಂಜಿ ಕಲೆನ್ ಬೊಳೆಪಾವೊಡು, ಈ ಕಲೆತ ಮುಖಾಂತರ ಅಕ್ಲ್ನ ಜೀವನಲ ಎಡ್ಡೆ ಆವೊಡು, ಅಂಚನೆ ದೇವೆರ್ ಕೊರ್ಪುನಂಚಿನ ಪರಕೆ ಪರಕೆದ ಲೆಕ್ಕನೆ ಒರಿಯೋಡು, ಮನೋರಂಜನೆ ಸೀಮಿತವಾದ ಉಪ್ಪೆರೆ ಬಲ್ಲಿ ಪನ್ಪುನೆತ ಸಂದೇಶ ಈ ಪಿಲಿನಲಿಕೆದ ವೇದಿಕೆಡ್ ಸುರುರ್ದು ಇನಿ ಮುಟ್ಟಲ ಕೊರೊಂದು ಬರೋದಿಲ್ಲ. ನಮ್ಮ ಟಿವಿದ ಸಹಯೋಜತೆ ಕೇಡು ಇನಿ ಬಾರಿ ಪೊರ್ಲುಡೆ ಎಂಕಲ್ನ ಪ್ರತಿ ವರ್ಷದ ಕಾರ್ಯಕ್ರಮ ಮೂಡ್ದು ಬರೋದುಂಡು. ವಿಶೇಷವಾದ ಇನಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಬೇತೆ ಬೇತೆ ಊರುರ್ದು, ಬೇತೆ ಬೇತೆ ರಾಜ್ಯದ್ದು, ಬೇತೆ ಬೇತೆ ದೇಶದ ಜನಕುಲು ಯಾನ್ ಪೋಯಿ ವಾರ ದಿಂಚೆ ಸಾಧಾರಣ ಏತ್ ಫೋನ್ ಬೈದು ನಿಂದಿಜ್ಜಿ ವಾ ತಾರೀಕಿಗೆ ಪಿಲಿನಲಿಕೆ ಎಂಕುಲು ವಾ ತಾರೀಕಿಗೆ ಟಿಕೆಟ್ ಬುಕ್ ಮಲ್ಪೊಡು, ಎಂಕುಲು ದುಬೈರ್ದು ಬರೊಂದುಲ್ಲ, ಎಂಕುಲು ಸೌದಿರ್ದು ಬರೊಂದುಲ್ಲ, ಕ್ಯಾನಡಾರ್ದು ಬರೊಂದುಲ್ಲ ಪಂದದ್ಲ ಎಂಕು ಫೋನ್ ಬೈದಿನ ಉಂಟು. ಕ್ಯಾನಡಾರ್ಲ ಒಂಜಿ ಕುಟುಂಬದಕುಲು ಎಂಕುಲು ಪಿಲಿನಲಿಕೆ ನಿಕಲ್ನ ಡೇಟ್ ಏಪ ಅಂದ್ ಪಂಡಾಂಡ ಎಂಕುಲು ಅವೇ ಡೇಟ್ ದೆಗೆ ಎಂಕುಲು ಅನುಕೂಲವಾದ ಬರ್ಪ, ಎಂಕ್ಲೆಗ್ ಸೀಟಿಂಗ್ the ವ್ಯವಸ್ಥೆ ಉಂಡತ. ಬೊಕ್ಕ ವಿಶೇಷವಾದ ಈ ವರ್ಷ ಎಲ್ಲ ಪೋಯಿ ವರ್ಷ ಎಂಕ್ಲೆಗ್ ಸೀಟಿಂಗ್ the ವ್ಯವಸ್ಥೆ ಪೊರೆ ಪೊರ್ಲುಡೆ ಆತಂಡ್. ಸುರುತ ಸತಿ ಪೋಯಿ ವರ್ಷ ಜರ್ಮನ್ ಟೆಂಟ್ the ಪ್ರಯೋಗ ಮಲ್ತಿತ್ತ, ಈ ವರ್ಷ ಎಲ್ಲ ಜರ್ಮನ್ ಟೆಂಟ್ ದಾಯೆ ವರ್ಷ ಪ್ರತಿ ಪೋನಗನೆ ಜನಸಂಖ್ಯೆ ಜಾಸ್ತಿ ಆವೊಂದುಂಡು. ಅಂಚಾದಿ ಪುನಗ ಐತೊಟ್ಟಿಗೆ ಈ ಸತಿ ಸನ್ಮಾನ ಒಂಜಿ ಕಾರ್ಯಕ್ರಮ ದಿತ್ತವು ನಮ್ಮ ಎಂ ಎನ್ ರಾಜೇಂದ್ರ ಕುಮಾರ್ ರೇಗ್ ಪಿಲಿನಲಿಕೆ ಪ್ರತಿಷ್ಠಾನದ ವತಿರ್ದು ಒಂಜಿ ಸನ್ಮಾನ ಕಾರ್ಯಕ್ರಮ ಎಂಕುಲು ಆಯೋಜನೆ ಮಲ್ತದ ಪನ್ಪುನೆತ ಪಾತೆರನ್ ಪನೊಂದು ಗ್ರಾಮೀಣ ಭಾಗಡ್ ಎಂಕುಲು ಶಾಲೆನ ಆಯ್ಕೆ ಮಲ್ಪೊಂದುಲ್ಲ. ಎಲ್ಲ ಎಲ್ಲಂಜಿದೊಳಗೆ ಆಪುಂಡು ತೀರ್ಮಾನ ಆಪುಂಡು.
ಸುನಿಲ್ ಶೆಟ್ರೆನ್ ಲೆತ್ತೊಂದು ಬತ್ತೊಂದುಲ್ಲೆರ್ ಮರ್ಮಾಯಲ್ನ ಲೆಪ್ಪುಲೆ.
ಹ್ಮ್ ಮರ್ಮಾಯನ್ ಇದೆ ಅಂದ್ರೆ ಅಂಡ ಮರ್ಮಾಯಕ್ ರಡ್ಡನೇ ತಾರೀಕಿಗೆ ವೆಸ್ಟ್ ಇಂಡೀಸ್ ಟೂರ್ನಮೆಂಟ್ ಸ್ಟಾರ್ಟ್. ಇಜಿನ ಖಂಡಿತವಾಗ್ಲೂ ಈ ವರ್ಷ ಮರ್ಮಾಯನ್ ಬರೋಡೊಂದೇ ಬಂದಿತ್ತೆ, ಮರ್ಮಾಯನ್ ಪೋದು ತಿಕ್ಕದಿತ್ತಲ್ಲ, ಮರ್ಮಾಯನ ಬರ್ತಂದೇ ಬಂದಿತ್ತೆ. ಅಂಡ ವೆಸ್ಟ್ ಇಂಡೀಸ್ ಟೂರ್ನಮೆಂಟ್ ಸ್ಟಾರ್ಟ್ అయినದೋಸ್ಕರ ಮರ್ಮಾಯಕ್ ಬರ್ರ ಸುನಿಲ್ ಅನ್ನ ಆಪ್ತ ದೋಸ್ತಿನ ಸಚ ಜಾಕಿ ಶ್ರಾಫ್ ಬತ್ತಂದ್ ಬರೋದು. ಅಂಚನೆ ನಮ್ಮ ಕನ್ನಡದ ಹಿರಿಯ ಕಲಾವಿದರು, ಈ ಕನ್ನಡ ಚಿತ್ರರಂಗ ಭೂಮಿಗೆ ಮಲ್ಲ ಕೊಡುಗೆ ಕೊರ್ತಿನಂಚಿನ ಕಿಚ್ಚ ಸುದೀಪ್ ಅರೆಲ್ಲ ಸಂಪರ್ಕ ಮಲ್ತದ. ಆರ್ಲ ಎಂಕಲ್ನ ಬಾರಿ ಎಡ್ಡೆ ಒಡನಾಟ ಡುಲ್ಲೆರ್. ಆರ್ಲ ಈ ಸಂ ಈ ಈ ಒಂಜಿ ಕಲೆಕ್ ಪ್ರೋತ್ಸಾಹ ಕೊರೊಡು, ಬೆಂಬಲ ಕೊರೊಡು ಪನ್ಪುನಂಚಿನ ಅರ್ನಲ ಬಾರಿ ಮಲ್ಲ ಒಂಜಿ ಮನಸ್ಸುಂಡು. ಅಂಚಾದ್ ಉಪ್ಪುನಗ ನನತ ದಿನಕ್ಕೆ ಅನ್ ಬರ್ಪೆ ಏರ್ ಪೂರ ಬರೊಂದುಲ್ಲೆರ್.
ಮಿಥುನ್ ಅವರೇ, ಈ ವರ್ಷ ಈ ಕೆಲವು ಆಚರಣೆಗೆ ಸಂಬಂಧಪಟ್ಟಂತೆ ಒಂದು ಸಮಯದ ಮಿತಿ ಮತ್ತು ಧ್ವನಿವರ್ಧಕ ಬಳಕೆಗೆ ತುಂಬ ಸ್ಟ್ರಿಕ್ಟ್ ಆಗಿ ರಾಜ್ಯದಾದ್ಯಂತ ಇಂಪ್ಲಿಮೆಂಟ್ ಆಗ್ತಾ ಇದೆ. ಅದನ್ನು ಗಮನದಲ್ಲಿಟ್ಕೊಂಡು ಈ ವರ್ಷ ನಿಮ್ಮ ಆಯೋಜನೆಯಲ್ಲಿ ಏನಾದರೂ.
ಮಾರ್ಪಾಡಾಗುತ್ತೆ.
ಏನು ವ್ಯತ್ಯಾಸ ಆಗ್ಲಿಕ್ಕಿಲ್ಲ. ಬಹುಶಃ ದಸರಾ ಎಂಬುದೊಂದು ನಾಡ ಹಬ್ಬ. ಈ ಹಬ್ಬಕ್ಕೆ ಸರ್ಕಾರದ ವತಿಯಿಂದ ಯಾವುದೇ ರೀತಿಯ ತೊಂದರೆ ಆಗುದಿಲ್ಲ. ಮುಂಬರುವ ದಿವಸಗಳಲ್ಲಿ ನಮ್ಮ ಉಸ್ತುವಾರಿ ಸಚಿವರುಗಳು ಈ ನಮ್ಮ ಜಿಲ್ಲೆಗೆ ಬಂದು ನಮ್ಮ ಈ ದಸರಾ ಪ್ರಯುಕ್ತ ಪೂರ್ವಭಾವಿ ಸಭೆಯನ್ನು ಮಾಡಿ ನಮ್ಮ ಎಲ್ಲ ಈ ಧ್ವನಿವರ್ಧಕ ಆಗ್ಲಿ, ಬೇರೆ ಯಾವುದು ಸಮಯದ ನಿಯಂತ್ರಣ ಆಗ್ಲಿ, ಅದನ್ನೆಲ್ಲ ಸರಿಪಡಿಸುವಂತ ಕೆಲಸ ಕಾರ್ಯಕ್ಕೆ ನಾವೆಲ್ಲ ಹಮ್ಮಿಕೊಳ್ತೀವಿ. ಯಾವುದೇ ರೀತಿಯ ಸಂಕೋಚ ಬೇಡ, ಯಾವುದೇ ರೀತಿಯ ಸಮಸ್ಯೆ ಆಗುದಿಲ್ಲ. ನಮ್ಮ ಪಿಲಿನಲಿಕೆ ಯಾವ ಪ್ರತಿ ವರ್ಷ ಹೇಗೆ ಆಗ್ತದೆ ಅದೇ ರೀತಿ ಪಿಲಿನಲಿಕೆಯೂ ಆಗ್ತದೆ, ಅದೇ ರೀತಿ ಶೋಭಾಯಾತ್ರೆಯೂ ಆಗ್ತದೆ. ಯಾವುದೇ ರೀತಿಯ ಸಮಸ್ಯೆ ಬೇಡ.
ಇದು ಶಾಲೆ ದತ್ತು ಪಡೆದು ಅದರಲ್ಲಿ ಏನು ಇದು ಮಾಡಬೇಕು ಅಂತ ಇದೆ?
ಶಾಲೆ ಶಾಲೆಗೆ ಬೇಕಾದಂತ ಅಭಿವೃದ್ಧಿ ಕೆಲಸ ಕಾರ್ಯ, ಶಾಲೆಯ ಪೀಠೋಪಕರಣ, ಶಾಲೆಯ ಮಕ್ಕಳ, ಶಾಲೆಯ ಅಧ್ಯಾಪಕರಿಗೆ ಸಂಬಳ ಕೊಡುವಂಥದ್ದು, ಒಂದು ಶಾಲೆಯನ್ನೇ ಸಂಪೂರ್ಣವಾಗಿ ದತ್ತು ತೆಗೆಯುವಂತ ಕೆಲಸ ಕಾರ್ಯವನ್ನು ಮಾಡ್ತೀವಿ ನಾವು.
ಈಗ ಈ ಹತ್ತು ತಂಡಗಳ ಆಯ್ಕೆ ಮಾನದಂಡ ಏನು ಅಂತ?
ಒಂದನೇದು, ಸಾಂಪ್ರದಾಯಿಕವಾಗಿ ಬಹಳಷ್ಟು ವರ್ಷದಿಂದ ಈ ನಮ್ಮ ಜಿಲ್ಲೆಯಲ್ಲಿ ದೇವರ ಮುಂದೆ ಶೋಭಾಯಾತ್ರೆಯ ಸಂದರ್ಭದಲ್ಲಿ ಹಾಕೊಂಡು ಬಂದಂತ ತಂಡಗಳು, ವಿಶೇಷವಾಗಿ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಮ್ಮೆಕೆರೆ ಆಗ್ಲಿ, ಮುಳಿತುಲು ಆಗ್ಲಿ, ಇಂಥ ತಂಡಗಳು ಅನಾದಿ ಕಾಲದಿಂದ ಬಹಳಷ್ಟು ವರ್ಷಗಳಿಂದ ನಮ್ಮ ಈ ಜಿಲ್ಲೆಯಲ್ಲಿ ಹುಲಿವೇಷ ತಂಡಗಳು ಪ್ರಸಿದ್ಧವಾದಂಥ ತಂಡಗಳು. ಇಂತಹ ಈ ತಂಡಗಳಿಗೆ ಅವಕಾಶ ಮಾಡಿಕೊಡುವುದು. ಹೊಸ ತಂಡಗಳು ಬಂದ್ರೆ ಏನಾಗ್ತದೆ, ಈಗ ಮುಂಚೆ ಮುಂಚೆ ತರ ಅಲ್ಲ. ಮುಂಚೆ ನಮ್ಮಲ್ಲಿ ಏನಾಗ್ತಿತ್ತು ಅಂದ್ರೆ, ಈಗ ಪಿಲಿನಲಿಕೆ ಒಂದು ಬೇರೆನೇ ವೇದಿಕೆ ಸೃಷ್ಟಿಯಾಗಿದೆ. ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಹೇಗಾಗ್ತದೆ ಅದೇ ರೀತಿಯಲ್ಲಿ ಪಿಲಿನಲಿಕೆ ಆಗ್ತದೆ. ಸೊ ಹಾಗಾಗಿ ಈ ಹೊಸ ತಂಡಗಳು ಬಂದಾಗ ನಮ್ಮ ಬಂದಂತ ಪ್ರೇಕ್ಷಕರಿಗೆ, ನಮ್ಮ ಬಂದಂತ ವೀಕ್ಷಕರಿಗೆ ಯಾವುದೇ ರೀತಿಯಲ್ಲಿ ಅವರಿಗೆ ಅಭಾಸ ಆಗ್ಬಾರ್ದು, ಅವರಿಗೆ ಯಾವುದೇ ರೀತಿ ಈ ತಂಡದ ಪರ್ಫಾರ್ಮೆನ್ಸ್ ಸರಿಯಾಗ್ಲಿಲ್ಲ ಅಂತ ಆಗ್ಬಾರ್ದು. ಅದಕ್ಕೋಸ್ಕರ ನಾವು ಪ್ರತಿಯೊಂದು ಸಲ ಹೇಳ್ತೀವಿ, ನೀವು ಆ ಮುನ್ ಈ ಇರುವಂತಹ ತಂಡಗಳನ್ನು ನೋಡಿ ಅವರ ಬಣ್ಣಗಾರಿಕೆ ಆಗ್ಲಿ, ಅವರ ಕುಣಿಕೆಯನ್ನು ಕಲೀರಿ, ಅದಾದ್ಮೇಲೆ ನಿಮ್ಗೆ ಅವಕಾಶ ಮಾಡಿಕೊಟ್ಟು ಅಂತ. ನಮ್ಗೆ ಸಹ ಮನಸ್ಸುಂಟು ಒಂದು ಇಪ್ಪತ್ತು ತಂಡಗಳಿಗೆ ಅವಕಾಶ ಮಾಡಿಕೊಡುವಂತ ಮನಸ್ಸು ನಮ್ಮಲ್ಲಿ ಉಂಟು. ಆದ್ರೆ ಸಮಯದ ಅಭಾವ, ನಾವು ಒಂದೇ ದಿವಸದಲ್ಲಿ ಮುಗಿಸ್ಬೇಕಾಗ್ತದೆ. ನಾವು ಪ್ರತಿ ವರ್ಷ ಬಹಳಷ್ಟು ಬೇಗ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹೋದ ವರ್ಷ ಹನ್ನೆರಡು ಗಂಟೆ ಕ್ಲಬ್ತ ಸಮಯ ಹನ್ನೆರಡು ಗಂಟೆಗೆ ನಾವು ಮುಗಿಸಿದ್ದೇವೆ. ಈ ವರ್ಷ ಕೂಡ ಪ್ರಯತ್ನ ಮಾಡ್ತೇವೆ. ಆದ್ರೆ ಏನಾಗ್ತದೆ ಅಂದ್ರೆ, ಪಿಲಿನಲಿಕೆ ವೇದಿಕೆ ಬಂದಾಗ ಬಹಳಷ್ಟು ಜನ ಬರೀ ಪಿಲಿನಲಿಕೆ ವೇದಿಕೆಯನ್ನು ಉಪಯೋಗಿಸುವಂತ ಕೆಲಸ ಕಾರ್ಯ ಕೂಡ ಆಗ್ತದೆ. ನಮ್ಮಲ್ಲಿ ಬಹಳಷ್ಟು ಚಲನಚಿತ್ರ ಪ್ರೋಮೋಸ್ ಆಗ್ಲಿ, ಟ್ರೇಲರ್ಸ್ ಆಗ್ಲಿ, ಟ್ರೀಸರ್ಸ್ ಆಗ್ಲಿ, ಅದನ್ನು ಬಿಡುಗಡೆ ಆಗುವಂತದ್ದು ಕೂಡ ನಮ್ಮ ಈ ವೇದಿಕೆಯ ಮುಖಾಂತರ ಮಾಡ್ತಾರೆ. ನಮ್ಮ ತುಳುನಾಡಿನ ಪ್ರತಿಭೆ ಯಾರೇ ಆಗ್ಲಿ ಅವರಿಗೆ ಅವಕಾಶ ಕೊಡುವುದು ನಮ್ಮ ಮೂಲ ಉದ್ದೇಶ. ಸೊ ಹಾಗಾಗಿ ಹತ್ತೇ ತಂಡಗಳಿಗೆ ನಾವು ಸೀಮಿತವಾಗಿ ಇಟ್ಟಿದ್ದೇವೆ.
ಈಗ ತುಂಬಾ ತಂಡಗಳಿಗೆ ಪಿಲಿನಲಿಕೆ ಸ್ಪರ್ಧೆಯಲ್ಲಿ ಕಾಂಪೀಟ್ ಮಾಡ್ಬೇಕಂತ ತುಂಬಾ ನಿರೀಕ್ಷೆಗಳಿದೆ. ಆಗಿರುವಾಗ ಈ ರೀತಿ ನೀವು ಒಂದು ಚೌಕಟ್ಟು ಮಾಡುದು ತುಂಬಾ ತಂಡಗಳು ಮಿಸ್ ಆದ್ರು.
ಎರಡು ಮುಂಬರುವ ದಿವಸಗಳಲ್ಲಿ ಎರಡು ದಿವಸ ಮಾಡ್ಬೇಕಾಗ್ತದೆ. ಇದರಲ್ಲಿ ಏನಾಗಿದೆ ಅಂದ್ರೆ, ನಾವು ಯಾವುದೇ ಇದು ಯಾವುದೇ ರೀತಿಯ ಹಣದ ಆಸೆಗೋಸ್ಕರ ಮಾಡುವಂತ ಕಾರ್ಯಕ್ರಮ ಅಲ್ಲ. ನಾವೆಲ್ಲ ನಮ್ಮ ಸ್ವಂತ, ನಮ್ಮ ಸಂಘಟಕರು, ನಮ್ಮ ಪಿಲಿನಲಿಕೆ ಪ್ರತಿಷ್ಠಾನ ಪ್ರತಿಷ್ಠಾನದ ವ್ಯವಸ್ಥಾಪಕರು ಎಲ್ಲ ಸೇರಿ ಕಾರ್ಯಕ್ರಮ ಮಾಡುವುದು. ನಮ್ಮ ಈ ಪಿಲಿನಲಿಕೆಯಲ್ಲಿ ತಾವು ನೋಡ್ಬೋದು, ಯಾರು ಕೂಡ ಒಂದು ರಿಸೀಟ್ ಬುಕ್ ಅನ್ನು ಇಷ್ಟರವರೆಗೆ ಹತ್ತು ವರ್ಷದಲ್ಲಿ ಒಂದೇ ಒಂದು ರಿಸೀಟ್ ಬುಕ್ ನಮ್ಮ ಜಿಲ್ಲೆಯಲ್ಲಿ ಯಾರಿಗೂ ಕೂಡ ಕೊಡ್ಲಿಕ್ಕೆ ಕೊಟ್ಟಿರ್ಲಿಕ್ಕಿಲ್ಲ. ಇದು ನಮ್ಮ ವೈಯಕ್ತಿಕ ಸಂಪಾದನೆಯಿಂದ ನಮ್ಮ ಈ ಜಿಲ್ಲೆಯ ಒಂದು ಆ, ಜಾನಪದ ಕಲೆಯನ್ನು ಉಳಿಸುವಂತ ಪ್ರಾಮಾಣಿಕ ಪ್ರಯತ್ನ. ಇದರಲ್ಲಿ ದುಡ್ಡು ಮಾಡುವಂತದ್ದಾಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ ಯಾವುದಕ್ಕೆ ಕೂಡ ಅವಕಾಶ ಇಲ್ಲ. ಬಹುಶಃ ನಾನು ಘಂಟಾಘೋಷಿತವಾಗಿ ನಾನು ಎದೆ ತಟ್ಟಿ ಹೇಳಬಲ್ಲೆ, ನನ್ನ ಈ ಪಿಲಿನಲಿಕೆ ಪ್ರತಿಷ್ಠಾನದಿಂದ ಇಷ್ಟರವರೆಗೆ ಒಂದು ರಿಸೀಟ್ ಬುಕ್ ಅನ್ನೇ ನಾನು ಪ್ರಿಂಟ್ ಮಾಡ್ಲಿಕ್ಕಿಲ್ಲ ಅಂತ. ನನ್ನ ಜೀವನದಲ್ಲಿ ಮಾಡ್ಲಿಕ್ಕಿಲ್ಲ, ಮುಂಬರುವ ದಿವಸದಲ್ಲಿ ಕೂಡ ಅಂತ ಕೆಲಸಕ್ಕೆ ನಾನು ಕೈ ಹಾಕುದಿಲ್ಲ. ಇದು ನಮ್ಮ ವೈಯಕ್ತಿಕ ಆ, ನಮ್ಮ ಸಂಪಾದನೆಯಿಂದ. ಅದೇ ರೀತಿ ನಮ್ಮ ಸ್ನೇಹಿತರು, ಬಹಳಷ್ಟು ನಮ್ಮ ಸ್ನೇಹಿತರು ಇವತ್ತು ಆ, ವಿಕಾಸ್ ಶೆಟ್ಟಿ ಇದ್ದಾರೆ, ಆನಂದರಾಜ್ ಶೆಟ್ಟಿ ಇದ್ದಾರೆ, ಬಹಳಷ್ಟು ಜನ. ಇವರು ಆನಂದರಾಜ್ ಶೆಟ್ಟಿ ಅಂತ ಬಹುಶಃ ಅವರು ದುಬೈಯಲ್ಲಿರುವುದು. ಆದ್ರೆ ಪ್ರತಿ ವರ್ಷ ದಸರಾ ಹಬ್ಬದ ಸಂದರ್ಭದಲ್ಲಿ ಬಂದು ಬರೀ ಪಿಲಿನಲಿಕೆ ಮಾತ್ರ ಒಂದಲ್ಲ, ಬಹಳಷ್ಟು ತಂಡಗಳಿಗೆ ಅವರು ಪ್ರೋತ್ಸಾಹ ಮಾಡಿ ನಮ್ಮ ಈ ಕಲೆಯನ್ನು ಉಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಜಿಲ್ಕೆರೆ ಕಮಲಾಕ್ಷನ್ ಅವರ ತಂಡ ಆಗಿರ್ಬೋದು, ಬರ್ಕೆ ಯದ್ವಿನ ತಂಡ ಆಗಿರ್ಬೋದು, ಇಂಥ ತಂಡಗಳಿಗೆ ಪ್ರೋತ್ಸಾಹ ಮಾಡಿ ಆ ಕ- ಆ ತಂಡಗಳನ್ನು ಉಳಿಸುವಂತ ಕೆಲಸ ಕಾರ್ಯ ಕೂಡ ಮಾಡ್ತಿದ್ದಾರೆ. ನಮ್ಮಲ್ಲಿ ಸ್ನೇಹಿತರ ಸಂಘಟನೆಯ ದೊಡ್ಡ ಸಂಘ ದೊಡ್ಡ ಸಂಘಟನೆ ಇದೆ. ಅದ ಅದ ಅದಾದ ಕಾರಣ ನಮ್ಗೆ ಯಾವುದೇ ರೀತಿಯ ಸಮಸ್ಯೆ ಬರುವುದಿಲ್ಲ. ಮತ್ತೆ ದೇವರ ಮೇಲೆ ಭಾರ ಹಾಕಿ ಮಾಡುವಂತ ಕಾರ್ಯಕ್ರಮ ಇದು. ಇದು ಸಂಪೂರ್ಣವಾಗಿ ನವರಾತ್ರಿಯ ಪ್ರಯುಕ್ತ ದೇವರ ಮೇಲೆ ಭಾರ ಹಾಕಿ ಮಾಡುವಂತ ಕಾರ್ಯಕ್ರಮ. ಸೊ ಹಂಗಾಗಿ ಯಾವುದೇ ರೀತಿಯ ಕೊರತೆ ನಮ್ಮಲ್ಲಿ ಬರುವುದಿಲ್ಲ.
ಈಗ ಹಿರಿಯ ಕ- ಮ- ಪಿಲಿವೇಷ ಕಲಾವಿದರು ಇರ್ತಾರೆ, ಅವರು ಸುಮಾರು ದಶಕಗಳ ಹಿಂದೆ ಎಲ್ಲ ಆ, ಪ- ಪ್ರಚಾರ ಪಡಿಸಿದವರು, ಅವರನ್ನ ಏನೋ ಸನ್ಮಾನ ಮಾಡುವ ಕಾರ್ಯಕ್ರಮ.
ಪ್ರತಿ ವರ್ಷ ಮಾಡ್ತೀವಿ ಅವರನ್ನು. ಹಿರಿಯ ಕಲಾವಿದರನ್ನು ನಾವು ಮೊದಲ ವರ್ಷದಿಂದ ಕೂಡ ಹಿರಿಯ ಕಲಾವಿದರನ್ನು ಸನ್ಮಾನ ಮಾಡಿಸುವಂಥದ್ದು, ಯಾರಾದರೂ ಮೃತಪಟ್ಟರೆ ಅವರ ಸ್- ಮನ್- ಅವರ ಕುಟುಂಬದವರಿಗೆ ಸಹಾಯಧನ ಕೊಡುವಂಥದ್ದು, ಇಂಥ ಕೆಲಸ ಕಾರ್ಯವನ್ನು ಪ್ರತಿ ವರ್ಷ ನಾವು ಮಾಡ್ತೀವಿ. ಬಹುಶಃ ನಮಗೆ ಸಂತೋಷ ಏನಂದ್ರೆ, ಮುಂಚೆ ಒಂದು ಸಂದರ್ಭ ಇತ್ತು, ಪಿಲಿನಲಿಕೆ ಅಂದ್ರೆ ಅದು ಬೇಡದವರು ಮಾಡುವಂತ ಒಂದು ಕುಲಕಸುಬು, ಊರಿನಲ್ಲಿ ಸೋಮಾರಿಗಳು ಮಾಡುವಂತ ಕುಲಕಸುಬು. ಆದ್ರೆ ಇವತ್ತು ನಾನು ಹೆಮ್ಮೆಯಲ್ಲಿ ಹೇಳಬಲ್ಲೆ, ಹೋದ ವರ್ಷ ನಮ್ಮ ಪಿಲಿನಲಿಕೆ ಕಾಂಪಿಟೇಷನ್ಗೆ ಬ್ಯಾಂಕ್ ಮ್ಯಾನೇಜರ್ನ ಮಗ ಒಬ್ಬ ವೇ- ವೇಷಧಾರಿ ವೇಷ ಹಾಕಿದ್ದ, ಎಂ ಬಿ ಬಿ ಎಸ್ ಕಲಿಯುವಂತ ಹುಡುಗ ಕೂಡ ವೇಷ ಹಾಕಿದ್ದ. ಸೊ ಹಂಗಾಗಿ ಇವತ್ತು ನಮ್ಮ ಈ ಕಲೆ ಒಂದು ಸಂದರ್ಭದಲ್ಲಿ ಏನು ಈ ಕಲೆ ನಶಿಸಿ ಹೋಗ್ತದೆ ಎಂಬ ಒಂದು ಮನೋಭಾವನೆ ಇತ್ತ. ಆದ್ರೆ ಇವತ್ತು ನಾನು ಹೇಳಬಲ್ಲೆ, ಮುಂಬರುವ ಎಷ್ಟರವರೆಗೆ ಸೂರ್ಯಚಂದ್ರ ಶಾಶ್ವತ ಇದ್ದಾರೆ ಅಷ್ಟರವರೆಗೆ ಈ ಮಣ್ಣಿನಲ್ಲಿ ಈ ಕಲೆ ಶಾಶ್ವತವಾಗಿ ಉಳಿತದೆ. ಯಾಕೆಂದ್ರೆ ಇವತ್ತು ಎಲ್ಲಾ ವರ್ಗದ ಜನರು, ಎಲ್ಲಾ ಸಮುದಾಯದ ಜನರು ಈ ಕಲೆಯನ್ನು ಪ್ರೋತ್ಸಾಹ ಪ್ರೋತ್ಸಾಹಿಸುವಂತ ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ.